ನಮಸ್ಕಾರ, ನನ್ನ ಹೆಸರು ಶಾಂತಿ ಅಂತ, ಬೆಂಗಳೂರಿಂದ. ನಾನು last batch T M online T M student. ನಾನು Basava Acu Academy ಪರಿಚಯ ಆಗಿದ್ದು ನನಗೆ ಬ ಯೂಟ್ಯೂಬ್ ಮುಖಾಂತರ ನಾನು ನೋಡಿ ನಾನು ಅಲ್ಲಿಗೆ ಜಾಯ್ನ್ ಆದೆ. Accupressure ಮತ್ತು ಸೀಡ್ ಥೆರಪಿಗೆ ಜಾಯ್ನ್ ಆದೆ. ಜಾಯ್ನ್ ಆದಮೇಲೆ ನನಗೆ ಅಲ್ಲಿ TEM ಕೋರ್ಸ್ ಇದೆ ಇದು ಅಂತ ಗೊತ್ತಾಯಿತು. ಆನಂತರ ನಾನು ಟಿ ಎಮ್ಗೂ ಕೂಡ ಜಾಯ್ನ್ ಆದೆ. ಟಿ ಎಮ್ಗೆ ಜಾಯ್ನ್ ಆದಮೇಲೆ ನನಗೆ ಯಾವ ರೀತಿ ನಾನು ನನ್ನಲ್ಲಿ ಬದಲಾವಣೆ ಆಯಿತು ಅಂತಂದರೆ, ನಾನು ಫಿಸಿಕಲಿ ಮತ್ತು ಮೆಂಟಲಿ, ಫಿಸಿಕಲಿ ಸ್ವಲ್ಪ ಇದ್ರೂ ಮೆಂಟಲಿ ತುಂಬ ಡಿಸ್ ಡಿಪ್ರ ಡಿಪ್ರೆಸ್ ಇದ್ದೆ ನಾನು. ಸೊ ನಾನು TEM ಪಾಯಿಂಟ್ಗಳನ್ನ ಅದು ಕಲಿತಾ ಕಲಿತಾ ನಮ್ಮ ಆರ್ಗನ್ಗಳು ನಮ್ಮ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನು ನಾನು ತಿಳಿತಾ ತಿಳಿತಾ ನನಗೊಂಥರ ಕಾನ್ಫಿಡೆಂಟ್ ಬಂತು. ಯಾವ ರೋಗ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ, ಯಾವುದಕ್ಕೆ ಬರುತ್ತೆ ಅನ್ನೋದನ್ನು ತುಂಬ ಸರಳವಾಗಿ ಬಸವ ಸರ್ ಹೇಳ್ಕೊಟ್ರು ನಮಗೆ. ಈಗ ಯಾವುದೇ ಕಾಯಿಲೆ ಅಂದರೆ ಭಯ ಇಲ್ಲ, ಅಷ್ಟೊಂದು ಧೈರ್ಯ ಬಂದಿದೆ. ಮುಂಚೆ ಇದು ಅದಕ್ಕೂ ಮುಂಚೆ ನಾನು ಟಿ ಎಮ್ಗೂ ಜಾಯ್ನ್ ಆಗೋಕ್ಕಿಂತ ಮುಂಚೆ ತುಂಬ ಭಯ ಪಡ್ಕೊತಿದ್ದೆ. ಮಕ್ಳಿಗೆ ಜ್ವರ ಬಂದರೂ ಕೂಡ ಭಯ ಪಡ್ಕೊತಾ ಇದ್ದೆ, ಅಯ್ಯೋ ಏನಾಗುತ್ತೋ ಏನೋ, ಈ ಕಾಲದಲ್ಲಿ ಈ ಥರ ಡಿಸೀಸ್ಗಳು ಏನೇನೋ ಬರ್ತವೆ ಅಂತ. ಬಟ್ ಇವಾಗ ಏನೇ ಡಿಸೀಸ್ ಬಂದ್ರೂ ಅದು ಅಷ್ಟು ಕಾನ್ಫಿಡೆಂಟ್ ತುಂಬಿದ್ದಾರೆ ಅಂದರೆ ಏನೂ ಆಗಲ್ಲ ಅನ್ನೋ ಥರ ಕಾನ್ಫಿಡೆಂಟ್ ಇದೆ ನಮಗೆ. ಸೊ ನಾನು ಹ್ಯಾಂಡ್ಲ್ ಮಾಡ್ಬೋದು ಅನ್ನೋ ಮಟ್ಟಿಗೆ ನಾನು ಟಿ ಎಮ್ಗೆ ಜಾಯ್ನ್ ಆದಮೇಲೆ ಧೈರ್ಯ ಬಂತು. ಹಾಗೆ ನನ್ನ ಮಕ್ಕಳಿಗೆ ನಾನೇ ಟ್ರೀಟ್ ಮಾಡಿ ಮಾಡ್ತೀನಿ ಮನೆಯಲ್ಲೇ. ಸೊ ನನಗದು ಬಹಳ ಖುಷಿ. ಅದು ಎಷ್ಟು ದುಡ್ಡು ಕೊಟ್ಟರು ಅದು ಅದ್ರ ಮುಂದೆ ಸೊನ್ನೆ ಅನ್ಬೋದು. ಏಕೆಂದರೆ ಅಷ್ಟು ಚೆನ್ನಾಗಿ ಮಕ್ಕಳು ಕ್ಯೂರ್ ಆಗ್ತಾರೆ ಕಲರ್ ಥೆರಪಿಯಿಂದ, ಸೀಡ್ ಥೆರಪಿಯಿಂದ, ಮತ್ತು ಕೆಲವೊಂದು ಟೈಮ್ಗಳಲ್ಲಿ TEM ಪಾಯಿಂಟ್ಸ್ಗಳಿಂದ, ಸೀಡ್ಗಳಿಂದ ತುಂಬ ಚೆನ್ನಾಗಿ ಕ್ಯೂರ್ ಆಗ್ತಾರೆ. ಸೊ ನಾನು ನಮ್ಮ ಮನೆಗೆ ಮತ್ತು ನಮ್ಮ ಸುತ್ತಮುತ್ತ ಇರೋರೆಲ್ಲರಿಗೂ ನಾನು ಟ್ರೀಟ್ ಮಾಡ್ತಾಯಿದ್ದೀನಿ, ನಮ್ಮ ಫ್ಯಾಮಿಲಿಗೆ, ನಮ್ಮ ನಮ್ಮ ರಿಲೇಷನ್ಸ್ಗೆಲ್ಲ. ಸೊ ನೀವು ಜಾಯ್ನ್ ಆಗಿ ಟಿ ಎಮ್ಗೆ, ನಿಮ್ಮ ಸುತ್ತಮುತ್ತ ಇರೋರಿಗೆ ಟಿ ಎಮ್ಗೆ ಜಾಯ್ನ್ ಆಗೋಕ್ಕೆ ಹೇಳಿ. ಯಾಕೆ ಅಂದರೆ ನಾನು ಹೌಸ್ ವೈಫು, ನನಗೇನು ಅರ್ಥ ಆಗಲ್ಲ, ನನಗೆ ಅರ್ಥ ಆಗುತ್ತಾ ಇದು, ಅಥವಾ ಇಷ್ಟು ದೊಡ್ಡ ದೊಡ್ಡವ್ರು ಕಲಿಬೇಕೇನೋ ಅನ್ನೋ ಥರ ಏನೂ ಇಲ್ಲ ಈ ಕೋರ್ಸು. ಒಬ್ಬಳು ಸಾಮಾನ್ಯವಾದ ಗೃಹಿಣಿ ಸಹ ಕಲಿತು ಏನೂ ಓದೋಕ್ಕೆ ಬರದೇ ಇರೋಕ್ಕೆ ಬ ಬರದೇ ಇರೋರು ಸಹ ಕಲಿಬೋದು ಇದನ್ನು. ಅಷ್ಟು ಸರಳವಾಗಿ ನಮ್ಮ ಬಸವ ಸರ್ ಹೇಳ್ಕೊಡ್ತಾರೆ ಅನ್ನೋದೇ ಅದು. ಅವರು ನಮ್ಮ ಕನ್ನಡದಲ್ಲಿ ಸಿಕ್ಕಿದಾರಲ್ಲ, ಅದು ನಮ್ಮ ಹೆಮ್ಮೆ, ಅದನ್ನು ಉಪಯೋಗಿಸ್ಕೋಬೇಕು ನಾವು. ಅಷ್ಟು ಸರಳವಾಗಿ ಹೇಳ್ಕೊಡ್ತಾರೆ ಸರು. ಪ್ಲೀಸ್ ಎಲ್ಲರೂ ಜಾಯ್ನ್ ಆಗಿ, ಇದೊಂದು ಅವಕಾಶವನ್ನು ಯಾರೂ ಮಿಸ್ ಮಾಡ್ಕೋಬೇಡಿ. ನಮಸ್ಕಾರ.